ಸಂದರ್ಭದ ಮೇಳದಲ್ಲಿ ಈ ಸುಸಂದರ್ಭದ ಕಾರ್ಯಕ್ರಮದಲ್ಲಿ ಮೇಳದ ಮೇರು ಕಲಾವಿದ ಡಾಕ್ಟರ್ ಶ್ರೀ ತಾರನಾಥ ವರ್ಕಾಡಿ ಹಾಗೂ ಹವ್ಯಾಸಿ ಯಕ್ಷಗಾನ ಕಲಾವಿದರಾದ ಡಾಕ್ಟರ್ ಅನಂತಮೂರ್ತಿ ಸುರತ್ಕಲ್ ಇವರು ಯಕ್ಷಗಾನ ಕ್ಷೇತ್ರದಲ್ಲಿ ಮಾಡಿರುವಂತಹ ಸಾಧನೆಯನ್ನು ಗುರುತಿಸಿ ಗೌರವಿಸುವುದು ಬಹಳ ಸಂತಸದ ವಿಷಯವನ್ನು ತುಂಬಿದೆ. Prasidh Hosabettu civil engineer, Shri T N Ramesh ಮಾಲಕರು ಸ್ನೇಹ ಕ್ಯಾಟರರ್ ಸುರತ್ಕಲ್, ಶ್ರೀ ಕಿಶೋರ್ ಸಾಲ್ಯಾನ್ ಮೇಳದ ವ್ಯವಸ್ಥಾಪಕರು, ಶ್ರೀ ಸತೀಶ್ ಭಟ್ ಕೊಲ್ವಾಯಿಲು ಅಧ್ಯಕ್ಷರು ಶಿವಳ್ಳಿ ಸ್ಪಂದನ ಪಾವಂಜೆ ವಲಯ ಅಧ್ಯಕ್ಷರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಹಳೆಯಂಗಡಿ, ಶ್ರೀ ಕೃಷ್ಣ ನಾರಾಯಣ ಭಟ್ ಪ್ರಧಾನ ಅರ್ಚಕರು ರಾಜ ಭಟ್ ಅಂತೆಯೇ ಶ್ರೀ ಶಂಕರನಾರಾಯಣ ಮೈರ್ಪಾಡಿ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಅತಿಥಿ ಗಣ್ಯರನ್ನು ಸ್ವಾಗತಿಸಿ ಕಾರ್ಯಕ್ರಮದ ಪ್ರಸ್ತಾವನೆಯನ್ನ ಮಾಡಬೇಕಾಗಿ ಶ್ರೀ ಶಂಕರ್ ನಾರಾಯಣ ಮೈರ್ಪಾಡಿ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ದಯವಿಟ್ಟು ವರ್ಕಾಡಿಯವರು ತಮ್ಮ ಯಕ್ಷಸಿಂಹಾಸನವನ್ನು ಏರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಅನಂತಮೂರ್ತಿ ಹವ್ಯಾಸಿ ರಂಗದಲ್ಲಿ ತನ್ನ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಅವರಿಗೂ ಕೂಡ ನಮ್ಮ ವೇದಿಕೆಯಲ್ಲಿ ಆಸೀನರಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಈ ಒಂದು ಯಕ್ಷಗಾನವನ್ನ ಮಾಡಬೇಕು ಅಂತ ಹೇಳುವಂತದ್ದು ಯಾಕೆ ಬಂತು ಅಂತ ಹೇಳುವಂಥದ್ದೇ ಎಲ್ಲರಿಗೂ ಆಶ್ಚರ್ಯ. ನಾವು ತಿಳ್ಕೊಳ್ಳೋದಂತ ಹೇಳಿದ್ರೆ ಇದು ಬಡಗುತಿಟ್ಟು ಅಂತ, ಹಿರಿಯರ್ಕ ಅಂತ ಹೇಳಿದ್ರೆ ಉಡುಪಿ, ಉಡುಪಿ ಅಂದ್ರೆ ಬಡಗುತಿಟ್ಟು ಅಂತ, ಕಡೆಗೆ ನೋಡುವಾಗ ತೆಂಕುತಿಟ್ಟು ಅಂತ ಹೇಳಿ. ಹಾಗೆ ನಮ್ಮ ಈಗ ನಾವು ಹೀಗೀಗೆ ಯಕ್ಷಗಾನ ಮಾಡ್ತಾ ಇದ್ದೇನೆ, ನಾನು ಒತ್ತು ಬರ್ಲಿಕ್ಕೆ ಹೋಗ್ತಾ ಇದ್ದೇನೆ, ಅವನ ಹೆಸರು ಶರ್ಮಿಲ್ ಅಂತ ಹೇಳಿ. ಹಾಗೆ ಹಾಗೆ ಮಾರ ಹೇಗೆ ಅಂತೇಳಿ, ಹಾಗೆ ಒಂದು ಆಟ ನಮ್ದಾಗ್ಲಿ ಅಂತ ಹೇಳಿ ಅವನ ಹತ್ರ ಹೇಳಿದ ಮುಖಾಂತರವಾಗಿ ನಾವು ಈ ಒಂದು ಯಕ್ಷಗಾನವನ್ನ ಪ್ರದರ್ಶನವನ್ನ ಮಾಡಿದ್ದೇವೆ. ಈ ಪ್ರದರ್ಶನಕ್ಕೆ ಭಟ್ ಅವರು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಯಕ್ಷಗಾನ ಪ್ರಿಯರು ಅಂತ ಒಂದು ಸಂಸ್ಥೆಯೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ತಾರನಾಥ ವರ್ಕಾಡಿಯವರಿದ್ದಾರೆ, ಅನಂತಮೂರ್ತಿ ಅವರಿದ್ದಾರೆ. ಅನಂತಮೂರ್ತಿಯವರು ನಮ್ಮ ಹವ್ಯಾಸಿಗಳಾಗಿದ್ದರು. ಶ್ರೀಯುತ ವರ್ಕಾಡಿಯವರು ಯಕ್ಷಗಾನ ರಂಗದಲ್ಲಿ ಯಾವ ರೀತಿಯಲ್ಲಿ ನಾವು ಮಾಡಬಹುದು ಇನ್ನೊಂದು ಪಾತ್ರವನ್ನು ವಹಿಸಿ ನಿರ್ವಹಿಸಿದವರು. ಹಾಗೆಯೇ ಅನಂತಮೂರ್ತಿಯವರು ಯುವ ಪೀಳಿಗೆ, ಅವರು ಕೂಡ ಪಿ ಎಚ್ ಡಿ ಮಾಡಿದ್ದಾರೆ. ಡಾಕ್ಟರ್ ಶ್ರೀಯುತ ನಮ್ಮ ತಾರನಾಥ ವರ್ಕಾಡಿ ಅವರು ಕೂಡ ಡಾಕ್ಟರ್ ಆಗಿದ್ದಾರೆ. ಹಾಗೆ ಯಕ್ಷಗಾನ ಕ್ಷೇತ್ರದಲ್ಲಿ ಡಾಕ್ಟರ್ ಅನ್ನು ಪಡೆದಂತಹ ಪದವಿ ಪಡೆದದ್ದು ಅಂತ ಹೇಳಿದ್ರೆ ಅದು ಬಹಳ ಉತ್ತಮವಾದಂತಹ ಕೆಲಸ. ಅದರಲ್ಲಿಯೂ ಯುವ ಪೀಳಿಗೆಗೆ ಈಗ ತಂತ್ರಜ್ಞಾನದ ಮುಖಾಂತರವಾಗಿ ಯಕ್ಷಗಾನವನ್ನ ಹೇಗೆ ನಾವು ಮಾಡಬಹುದು ಅಂತ ಹೇಳುವಂತ ದೃಷ್ಟಿಯಲ್ಲಿ ಶ್ರೀಯುತ ಅನಂತಮೂರ್ತಿಯವರು ತಮ್ಮದಾದಂತಹ ಸೇವೆಯನ್ನ ಮಾಡುವುದರ ಮುಖಾಂತರ ಯಕ್ಷಗಾನ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಇವತ್ತು ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಅಂತ ಈ ಸಂದರ್ಭದಲ್ಲಿ ಅವರನ್ನ ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯ. ಹಾಗೆ ಈ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ದೇವ ನಮ್ಮ ಮೇಳದ ಯಜಮಾನರು ಸಹಕಾರ ಕೊಟ್ಟಿದ್ದಾರೆ, ಅವರು ಕಾಣುವುದಿಲ್ಲ ಇಲ್ಲಿ. ಹಾಗೆ ಕಿಶನ್ ಹೆಗಡೆ ಅವರಿಗೆ ಪ್ರಪ್ರಥಮವಾಗಿ ನಾವು ನಮ್ಮ ಇದನ್ನ ಗೌರವವನ್ನು ಸೂಚಿಸುತ್ತಾ ನಮ್ಮ ಮೇಳದ ಮ್ಯಾನೇಜರ್ ಆದಂತಹ ಕಿಶೋರ್ ಸಾಲಿಯನ್ ಅವರಿಗೆ ಕೂಡ ನಾವು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ವೇದಿಕೆಯಲ್ಲಿ ನಮ್ಮ ಊರಿನವರೇ ಆದಂತಹ ಪ್ರಣಯಾಚಾರ್ಯ ಸದಾಶಿವ ಐತಾಳ್, ಹಾಗೆಯೇ ಟಿ ಎನ್ ರಮೇಶ್, ವಾಸುದೇವ ಐತಾಳ್ ಪ್ರಸಿದ್ಧರು, ಹಾಗೇನೆ ನಮ್ಮ ಧರ್ಮಾದಾಯ ಇಲಾಖೆಯ ಶ್ರೀಧರ್ ಎಚ್, ಹಾಗೆ ನಮ್ಮ ಗುರುಗಳಾದಂತಹ ಎಲ್ಲರೂ ವೇದಿಕೆಯಲ್ಲಿದ್ದಾರೆ. ವೇದಿಕೆಯಲ್ಲಿ ಇರುವಂತಹ ಎಲ್ಲರೂ ಸೇರಿ ನಮ್ಮ ಈ ಗೌರವಾರ್ಪಣೆಯನ್ನ ನೆರವೇರಿಸಲಿಕ್ಕೆ ನಮ್ಮ ಕಾರ್ಯಕ್ರಮ ನಿರೂಪಕರಿಗೆ ನಾನು ಧ್ವನಿವರ್ಧಕವನ್ನು ಹಸ್ತಾಂತರ.
ಡಾಕ್ಟರ್ ತಾರನಾಥ್ ವರ್ಕಾಡಿ ಹಾಗೂ ಡಾಕ್ಟರ್ ಅನಂತಮೂರ್ತಿ ಸುರತ್ಕಲ್ ಇವರ ಸನ್ಮಾನ ಪತ್ರವನ್ನ ಓದಬೇಕಾಗಿ ಕುಮಾರಿ ವಂದನಾ ಭಟ್ ಹಾಗೂ ಕುಮಾರಿ ಅನನ್ಯ ಭಟ್ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಸಮಾನ ಮನಸ್ಕ ಯಕ್ಷಗಾನ ಪ್ರಿಯರು ಕೃಷ್ಣಾಪುರ ಸುರತ್ಕಲ್ ಶತಮಾನದಿಂದಲೂ ಯಕ್ಷಕಲೆಯನ್ನು ಆರಾಧಿಸುವ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮೇಳದಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿರುವ ಪ್ರಸ್ತುತ ಶ್ರೀ ಕ್ಷೇತ್ರ ಹಿರಿಯಡ್ಕ ಮೇಳದಲ್ಲಿ ಕಲಾಯಾನವನ್ನು ಗೈಯುತ್ತಿರುವ ಡಾಕ್ಟರ್ ತಾರನಾಥ್ ವರ್ಕಾಡಿ ಇವರಿಗೆ ಗಣ್ಯಮಾನ್ಯರ ಸಮಕ್ಷಮದಲ್ಲಿ ಖ್ಯಾತ ಶ್ರೀ ವೀರಭದ್ರಸ್ವಾಮಿ ದಶಾವತಾರ ಯಕ್ಷಗಾನ ಮಂಡಳಿ ಶ್ರೀ ಹಿರಿಯಡ್ಕ ಮೇಳದವರಿಂದ ಸಾಕಾರಗೊಂಡು ಬಯಲಾಟ ಸಮಾರಂಭದಲ್ಲಿ ಗೌರವಿಸಿ ನೀಡಿದ ಸಮ್ಮಾನ ಪತ್ರ. ಮಾನ್ಯರೇ, ಶ್ರೀಯುತ ವಿ ಎ ಬಲ್ಯಾಯ ಮತ್ತು ಶ್ರೀಮತಿ ಕಮಲಾಕ್ಷಿ ದಂಪತಿಗಳ ಪುತ್ರರಾದ ತಾವು ಕರ್ನಾಟಕದ ಹೆಮ್ಮೆ ಕಲೆ ಯಕ್ಷಗಾನವನ್ನು ಎಳೆಯಲ್ಲೇ ಮೈಗೂಡಿಸಿಕೊಂಡವರು. ಯಕ್ಷಗಾನ ಕಲಾ ಕೇಂದ್ರದಲ್ಲಿ ಪ್ರಸಿದ್ಧ ಯಕ್ಷಗಾನ ದಿಗ್ಗಜರುಗಳಾದ ಕೆ ಗೋವಿಂದ ಭಟ್ ಹಾಗೂ ಕರ್ಗಲ್ಲು ವಿಶ್ವೇಶ್ವರ ಭಟ್ ಇವರಲ್ಲಿ ಯಕ್ಷಗಾನ ಪ್ರಾಥಮಿಕ ಹೆಜ್ಜೆಗಳನ್ನು ಕಲಿತು ಮುಂದೆ ಕಲಾ ಕೇಂದ್ರದ ಗುರುಗಳಾಗಿಯೂ ಸೇವೆ ಸಲ್ಲಿರು ಸಲ್ಲಿಸಿರುತ್ತೀರಿ. ಶ್ರೀ ವೆಂಕಟೇಶ ಉಪಾಧ್ಯಾಯರಲ್ಲಿ ಅರ್ಥಗಾರಿಕೆಯನ್ನು, ಡಾಕ್ಟರ್ ಸಿಮಂತೂರು ನಾರಾಯಣ ಶೆಟ್ಟರಲ್ಲಿ ಛಂದಶಾಸ್ತ್ರವನ್ನು, ಪೌರಾಣಿಕ, ಐತಿಹಾಸಿಕ, ಜಾನಪದ ಕ್ಷೇತ್ರ ಹಾಗೂ ಪುರಾಣ ಈ ಹಲವಾರು ಪ್ರಸಂಗಗಳನ್ನು ರಚಿಸಿ ಯಕ್ಷರಂಗಕ್ಕೆ ನೀಡಿದ್ದು ಇಂದಿಗೆ ಉದಯವಾಣಿ, ಪ್ರಜಾವಾಣಿ ದೈನಿ ದೈನಿಕ ದಿನಗಳಲ್ಲಿ ಅಂಕಣಕಾರರಾಗಿಯೂ ಹಲವು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿರುತ್ತೀರಿ. ಬಲ್ಲಿನೇರೆಯ ಹಾಗೂ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯಿಂದ ಪ್ರಕಟವಾಗುತ್ತಿದ್ದ ಬಯಲಾಟ ಮಾಸಪತ್ರಿಕೆ ಸಂಪಾದಕರಾಗಿಯೂ ಕಾರ್ಯನಿರ್ವಹಿಸಿದ ಹೆಚ್ಚುಗಾರಿಕೆ ತಮ್ಮದು. ಯಕ್ಷಗಾನ ತಿರುಗಾಟದಲ್ಲಿದ್ದುಕೊಂಡೇ ಸಂಶೋಧನಾ ಪ್ರಬಂಧದ ಮೂಲಕ ಎಂಎ ಪದವಿಯನ್ನು ತಮ್ಮದಾಗಿಸಿಕೊಂಡುವುದು ನಮ್ಮ ಕಲಿಕಾಕ್ಕೆ ಹಿಡಿದ ಕೈಗನ್ನಡಿ. ಕರಾವಳಿ ಕರ್ನಾಟಕದ ಯಕ್ಷಗಾನ ವೃತ್ತಿ ಪರಂಪರೆಯ ಬಹುಮುಖ ಅಧ್ಯಯನ ಎಂಬ ವಿಷಯದ ಪ್ರಬಂಧಕ್ಕಾಗಿ ಹಂಪಿ ವಿಶ್ವವಿದ್ಯಾಲಯದಿಂದ ಅರ್ಹವಾಗಿ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವಿರಿ.
ಯಕ್ಷಗಾನ ಕಲಾವಿದರಾಗಿ, ಖ್ಯಾತ ಬರಹಗಾರರಾಗಿ, ಪತ್ರಿಕೆಗಳ ಸಂಪಾದಕರಾಗಿ, ಚಲನಚಿತ್ರ ನಟರಾಗಿ, ಯಕ್ಷಗಾನ ಅಕಾಡೆಮಿಯ ಸದಸ್ಯರಾಗಿ, ಯಕ್ಷ ಗುರುಗಳಾಗಿ, ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಆಯುರ್ವೇದಗಳನ್ನು ಅಭ್ಯಸಿಸಿ ಸಲ್ಲಿಸಿದ ಸೇವೆ ಅಪರಿಮಿತಿವೇ ಸರಿ. ನಲವತ್ತು ವರ್ಷಗಳ ತಮ್ಮ ಯಕ್ಷ ಪಯಣ ಸಂದರ್ಭದಲ್ಲಿ ಅಂದಿನಿಂದ ಇಂದಿನವರೆಗೂ ಸಹ ಕಲಾವಿದರಿಗೆ ಮಾರ್ಗದರ್ಶನವಿತ್ತು ಸಾರ್ಥಕ ಬದುಕನ್ನು ತಮ್ಮದಾಗಿಸಿಕೊಂಡು ಪುರಸ್ಕಾರಗಳನ್ನು ಸ್ವೀಕರಿಸಿದ್ದು ಡಾಕ್ಟರೇಟ್ ಪಡೆದ ಯಕ್ಷಗಾನ ಕಲಾವಿದರು ತಾವು. ಈ ಎಲ್ಲ ಪ್ರಶಸ್ತಿಗಳು ತಮ್ಮ ಘನತೆ ಎಂಬ ಕಿರೀಟಕ್ಕೊಂದು ಹೊನ್ನ ಗರಿಯೇ ಸರಿ. ತಮ್ಮ ಧರ್ಮಪತ್ನಿ ಡಾಕ್ಟರ್ ಪ್ರೇಮಲತಾ ಹಾಗೂ ಮಗಳಾದ ಪದವೀಧರೆ ಆಜ್ಞಾ ಸೋಹಂ ಅವರೊಂದಿಗೆ ಸಾಂಸಾರಿಕ ಸಂ ಸಂತೃಪ್ತ ಜೀವನ ತಮ್ಮದಾಗಲಿ, ಯಕ್ಷ ಪರಂಪರೆಗೆ ಒಳಿತಾಗಲಿ. ತಮ್ಮ ಸಾಹಿತ್ಯ ಹಾಗೂ ಯಕ್ಷಗಾನ ಕ್ಷೇತ್ರದ ಭಗೀರಥ ಪ್ರಯತ್ನಕ್ಕೆ ನಮ್ಮೆಲ್ಲರ ಆರಾಧ್ಯ ದೇವರಾದ ಸದಾಶಿವ ಮಹಾಗಣಪತಿ ದೇವರು, ಶ್ರೀ ಕೃಷ್ಣ ಪರಮಾತ್ಮ ಹಾಗೂ ವಿಶ್ವನಾಥ ದೇವರು ಸದಾ ಹಾರೈಸಲಿ ಎಂದು ಹಾರೈಸುತ್ತಾ ಈ ಸನ್ಮಾನ ಪತ್ರವನ್ನು ನೀಡುತ್ತಾ ಇದ್ದೇವೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಸಮಾನ ಮನಸ್ಕ ಯಕ್ಷಗಾನ ಪ್ರಿಯರು, ಕೃಷ್ಣಾಪುರ ಸುರತ್ಕಲ್, ಸ್ಥಳ ಕೃಷ್ಣಾಪುರ, ತಾರೀಕು ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು. ಧನ್ಯವಾದಗಳು.
ಯಕ್ಷಗಾನ ಪ್ರಿಯರು ಕೃಷ್ಣಾಪುರ ಸುರತ್ಕಲ್ ಯಕ್ಷಗಾನ ಪರಂಪರೆಯನ್ನು ಪ್ರೀತಿಯಿಂದ ಪೋಷಿಸುತ್ತಾ ಕಲೆಗೆ ತಮ್ಮ ಅಮೂಲ್ಯ ಸೇವೆಯನ್ನು ಸಲ್ಲಿಸುತ್ತಿರುವ ಡಾಕ್ಟರ್ ಅನಂತಮೂರ್ತಿ ಇವರಿಗೆ ಗಣ್ಯಮಾನ್ಯರ ಸಮಕ್ಷಮದಲ್ಲಿ ಖ್ಯಾತ ಶ್ರೀ ವೀರಭದ್ರ ಸ್ವಾಮಿ ದಶಾವತಾರ ಯಕ್ಷಗಾನ ಮಂಡಳಿ ಶ್ರೀ ಹಿರಿಯಡ್ಕ ಮೇಳದವರಿಂದ ಸಾಕಾರಗೊಂಡ ಬಯಲಾಟ ಸಂದರ್ಭದಲ್ಲಿ ಗೌರವಿಸಿ ನೀಡಿದ ಸಮ್ಮಾನ ಪತ್ರ. ಮಾನ್ಯರೇ, ಶ್ರೀಯುತ ಎ ರಾಮಚಂದ್ರ ಭಟ್ ಹಾಗೂ ಶ್ರೀಮತಿ ಪದ್ಮಾವತಿ ದಂಪತಿಗಳ ಪುತ್ರರಾದ ತಾವು ಕರ್ನಾಟಕದ ಹೆಮ್ಮೆಯ ಕಲೆ ಯಕ್ಷಗಾನವನ್ನು ಎಳವೆಯಲ್ಲೇ ಮೈಗೂಡಿಸಿಕೊಂಡವರು. ಕಾರ್ಕಳದ ನಿಟ್ಟೆ ತಾಂತ್ರಿಕ ವಿಶ್ವವಿದ್ಯಾನಿಲಯದಲ್ಲಿ ಎಂಎಸ್ಸಿ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಕಳೆದ ಹದಿನೈದು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಿರುವಿರಿ. ತಂದೆ ತಾಯಿ ಹಾಗೂ ಕೊಮನೂರು ಶ್ರೀಧರ್ ರಾಯ್ ಇವರ ಪ್ರೋತ್ಸಾಹ ಹಾಗೂ ಸುತ್ತಮುತ್ತಲಿನ ಯಕ್ಷಗಾನ ಪರಿಸರದ ಪ್ರಭಾವದಿಂದ ಯಕ್ಷಗಾನ ಕ್ಷೇತ್ರಕ್ಕೆ ಬರಲು ಪ್ರೇರಣೆಯಾಯಿತು. ತಾವು a design and development of novel methodologies to recognise character in Yakshagana ಎಂಬ ವಿಷಯದಲ್ಲಿ ಯಕ್ಷಗಾನದ ವೇಷಭೂಷಣ, ಪ್ರಸಾದನ ಕಲೆ ಹಾಗೂ ತಾಂತ್ರಿಕ ವಿಷಯದ ಕುರಿತು ಮಾಹಿತಿ ಒದಗಿಸುವ ನವೀನ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲು ಸಹಕಾರಿಯಾಗುವಂತಹ ಪ್ರಬಂಧಕ್ಕೆ ಮಂಗಳೂರಿನ ಶ್ರೀ ಶ್ರೀನಿವಾಸ ವಿಶ್ವವಿದ್ಯಾಲಯವು ಇತ್ತೀಚೆಗೆ ಡಾಕ್ಟರ್ ಡಾಕ್ಟರೇಟ್ ಪದವಿ ಪಿಎಚ್ಡಿ ಘೋಷಿಸಿರುವುದು ತಮ್ಮ ನಮಗೆಲ್ಲ ಸಂತಸದ ವಿಷಯ. ಈ ಮಹತ್ವಾಕಾಂಕ್ಷಿ ಯೋಜನೆಯ ಮೂಲಕ ಯಕ್ಷಗಾನ ಕಲಿಯುವವರಿಗೆ ಅನುಕೂಲ ಕಲ್ಪಿಸುವ ಕನಸು ಹೊತ್ತಿರುವುದು ಶ್ಲಾಘನೀಯ. ಶ್ರೀ ದುರ್ಗಾಂಬ ಯಕ್ಷಗಾನ ಮಂಡಳಿ ತಡಂಬೈಲು, ಕತ್ರಿ ಯಕ್ಷಕೂಟ, ಯಕ್ಷಕಲಾ ಕೇಂದ್ರ ನಿಟ್ಟೆ, ಶ್ರೀ ಶ್ರೀ ಕೃಷ್ಣ ಮುಖ್ಯ ಪ್ರಾಣ ಹವ್ಯಾಸಿ ಯಕ್ಷಗಾನ ಬಳಗ ಹೊಸಬೆಟ್ಟು, ಯಕ್ಷಗಾನ ಕಲಾ ಕಲಾಮಂಡಳಿ ಪಣಂ ಪಣಂಬೂರು, ಇರುವೈಲು ಮೇಳ, ನವರಾತ್ರಿ ಸಂದರ್ಭದಲ್ಲಿ ಸುರತ್ಕಲ್ ಮಾರಿಗುಡಿಯಲ್ಲಿ ಹಾಗೂ ಕಟೀಲು ಮೇಳದಲ್ಲಿ ಪಾತ್ರವಹಿಸಿ ಅಪಾರ ಅನುಭವವನ್ನು ಹೊಂದಿರುತ್ತೀರಿ ಎಂಬುದು ತಮ್ಮ ಅನುಭವದ ಮಾತು.
ನಮ್ ತಮ್ಮ ಯಕ್ಷಗಾನದ ಪಯಣದಲ್ಲಿ ಸಹಕಲಾವಿದರಿಗೆ ಮಾರ್ಗದರ್ಶನವನ್ನಿತ್ತು ಸಾರ್ಥಕ ಬದುಕನ್ನು ತಮ್ಮದಾಗಿಸಿಕೊಂಡಿರುತ್ತೀರಿ. ಹಲವಾರು ಪುರಸ್ಕಾರಗಳನ್ನು ಸ್ವೀಕರಿಸಿದ್ದೀರಿ. ಮಾತ್ರವಲ್ಲದೆ ಡಾಕ್ಟರೇಟ್ ಪದವಿ ಪಡೆದ ಯಕ್ಷಗಾನದ ಯುವ ಕಲಾವಿದರು ತಾವು. ಈ ಎಲ್ಲಾ ಪ್ರಶಸ್ತಿಗಳು ತಮ್ಮ ಘನತೆ ಎಂಬ ಯಕ್ಷ ಕಿರೀಟಕ್ಕೊಂದು ಹೊನ್ನಗಿರಿಯೇ ಸರಿ. ತಮ್ಮ ಧರ್ಮಪತ್ನಿ ಶ್ರೀಮತಿ ರಾಜಲಕ್ಷ್ಮಿ ಹಾಗೂ ಮಕ್ಕಳಾದ ಕುಮಾರಿ ಆರಾಧ್ಯ ಎ ಭಟ್, ಕುಮಾರಿ ಸಾನ್ನಿಧ್ಯ ಎ ಭಟ್ ಅವರೊಂದಿಗಿನ ಸಾಂಸಾರಿಕ ಸಂತೃಪ್ತ ಜೀವನ ತಮ್ಮದಾಗಲಿ, ಯಕ್ಷರಂಗದವರಿಗೆ ಯಕ್ಷರಂಗದವರಿಗೆ ಒಳಿತಾಗಲಿ. ದೇವರಾದ ಸದಾಶಿವ ಶ್ರೀ ಮಹಾಗಣಪತಿ ದೇವರು, ಶ್ರೀಕೃಷ್ಣ ಪರಮಾತ್ಮ ಹಾಗೂ ಶ್ರೀ ವಿಶ್ವನಾಥ ದೇವರು ಸದಾ ಹರಿಸಲಿ ಎಂಬ ಎಂದು ಹಾರೈಸುತ್ತಾ ಈ ಸಮ್ಮಾನ ಪತ್ರವನ್ನು ನೀಡುತ್ತಿದ್ದೇವೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಸಮಾನ ಮನಸ್ಕ ಯಕ್ಷಗಾನ ಪ್ರಿಯರು, ಕೃಷ್ಣಾಪುರ ಸುರತ್ಕಲ್, ಸ್ಥಳ ಕೃಷ್ಣಾಪುರ, ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಧನ್ಯವಾದ.
ಇವತ್ತಿನ ಸನ್ಮಾನ ಪುರಸ್ಕೃತರಾದ ಡಾಕ್ಟರ್ ತಾರನಾಥ್ ವರ್ಕಾಡಿ, ಡಾಕ್ಟರ್ ಅನಂತಮೂರ್ತಿ ಸುರತ್ಕಲ್ ಇವರಿಗೆ ಸನ್ಮಾನಿಸಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಎಲ್ಲರಿಗೂ ಒಂದೊಂದು ಕೊಡಿ, ಬಿಡಿಸ್ಬೇಡಿ. ಕೂರುವುದಿಲ್ಲ ಇದು ದುರ್ಗಾಂಬ ಅಲ್ಲ, ಯಕ್ಷಗಾನ ಅವ್ರ ದೇವ ಪೂಜೆ ಪೂಜೆ ಬರೋದು. ತಲೆಗೆ ಟೊಪ್ಪಿ ಇಲ್ಲಿ ಯಾಕೆ ಟೊಪ್ಪಿ ಮಾತಾಡ್ತಾರೆ? ಉಪಯೋಗವೇ ಇಲ್ಲ. ತಲೆಗೆ ಟೊಪ್ಪಂತ ಎಲ್ಲಿ ಅಲ್ಲಿ ಹೌದು, ಅದನ್ನು ಎಂತ ಮಾಡ್ತಾರೆ? ಧೂಳು ಹಿಡಿತು ಯಾರಿಗೂ ಸಹ ತಲೆಗೆ ಟೊಪ್ಪಿ ಖಾಲಿ ಬಾಕಿಲು ಹಾಕಿದ್ರೆ ಸಾಕಾಗ್ತಲ್ಲ. ಈಗ ಯಾವ್ದಾದ್ರು ಸಂದರ್ಭ ಉಪಯೋಗ ಆಗ್ತದೆ, ಆ ಉಪಯೋಗವೇ ಆಗ್ತದೆ. ಅದು ಎಲ್ಲರೂ ಫೋಟೋ ತೆಗೀತು, ಮತ್ತೆ ಪೇಪರ್ ಕೊಟ್ಟರೆ ಈ ಜನ ನಾ ಕಂಡಿಲ್ಲ. ಮುಂದೆ ಬನ್ನಿ, ಈಗ ಅವರು ಬಾ ವರ್ಕಾಡಿ ಮಾತಾಡುವ.
ಸನ್ಮಾನವನ್ನು ಸ್ವೀಕರಿಸಿದ ಡಾಕ್ಟರ್ ತಾರನಾಥ್ ವರ್ಕಾಡಿ ಹಾಗೂ ಡಾಕ್ಟರ್ ಅನಂತಮೂರ್ತಿ ಸುರತ್ಕಲ್ ಇವರು ಸಭೆಯನ್ನುದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಅಂತಹ ಯಕ್ಷಗಾನ ಕಲಾಭಿಮಾನಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ, ಇಲ್ಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ಕೂಡ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ, ಸನ್ಮಾನವನ್ನು ಸ್ವೀಕರಿಸಿದಂತಹ ತಾರನಾಥ ವರ್ಕಾಡಿ ಇವರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಯಕ್ಷಗಾನಕ್ಕೆ ನೀಡಿದಂತಹ ಒಂದು ಕಿರು ಕಾಣಿಕೆಯನ್ನು ಗುರುತಿಸಿ ನನ್ನನ್ನು ಈ ವೇದಿಕೆಯಲ್ಲಿ ಸನ್ಮಾನಿಸಿದ್ದಕ್ಕಾಗಿ ಯಕ್ಷಪ್ರಿಯರು ಸುರತ್ಕಲ್ ಇವರಿಗೆ ನಾನು ಅನಂತಾನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಇದ್ದೇನೆ. ಮುಂದಿನ ಪೀಳಿಗೆಗೆ ಯಕ್ಷಗಾನವನ್ನು ಉಳಿಸುವಲ್ಲಿ ನನ್ನದಾದಂತಹ ಒಂದು ಕಿರು ಕಾಣಿಕೆ ಅಷ್ಟೇ, ಮತ್ತೇನಲ್ಲ. ಈಗಿನ ತಂತ್ರಜ್ಞಾನದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಗೂ ಮೆಷಿನ್ ಲರ್ನಿಂಗ್ ಎನ್ನುವಂತಹ ಒಂದು ವಿಷಯವನ್ನು ಉಪಯೋಗಿಸಿಕೊಂಡು ಯಕ್ಷಗಾನದಲ್ಲಿ ಹೇಗೆ ಅದನ್ನು ಉಪಯೋಗಿಸಿಕೊಳ್ಳಬಹುದು ಮತ್ತು ಯಾವ ತೆರನಾಗಿ ಯಾವ ಪಾತ್ರವನ್ನು ಗುರುತಿಸಿಕೊಳ್ಳಬಹುದು ಎನ್ನುವಂತಹ ಪ್ರಬಂಧವನ್ನು ಮಂಡಿಸಿದ್ದೆ. ಸೊ ಅದಕ್ಕೆ ಅನೇಕವಾದಂತಹ ಶ್ಲಾಘನೆಗಳು ನನ್ನ ಪಾಲಿಗೆ ಒದಗಿ ಬಂತು. ಇದಕ್ಕೆ ನಿಮ್ಮಂತಹ ಯಕ್ಷಗಾನ ಪ್ರಿಯರ ಪ್ರೋತ್ಸಾಹವೇ ಕಾರಣ. ಇಂದು ಈ ವೇದಿಕೆಯಲ್ಲಿ ನನ್ನನ್ನು ಗೌರವಿಸಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಅನಂತಾನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಮೇಲಿರುವ ಗಣ್ಯರೇ, ಇದು ಮಾತಾಡುವ ಹೊತ್ತಲ್ಲ, ಯಾಕೆಂದ್ರೆ ನೀವೆಲ್ಲ ಆಟ ನೋಡ್ಲಿಕ್ಕೆ ಬಂದವರು. ಆದರೂ ಒಂದು ಕೃತಜ್ಞತಾ ಭಾವದಿಂದ ಎರಡು ಮಾತಾಡಬೇಕಾದ್ದು ನಮ್ಮ ಕರ್ತವ್ಯ. ಸನ್ಮಾನ ಮಾಡಿದವರು ಅದನ್ನು ಬಯಸಿದ್ದರಿಂದ ಒಂದು ಮಾತು ಏನು ಹೇಳಬೇಕು ಅಂತಂದ್ರೆ, ಮಯೂರ್ಪಾಡಿ ಶಂಕರನಾರಾಯಣಯವರನ್ನು ಅತ್ಯಂತ ಗೌರವದಿಂದ ನಾವು ಅಭಿನಂದಿಸಲೇಬೇಕಾಗಿದೆ. ಒಂದು ಗಾದೆ ಇದೆ, ಗೋಕುಲಾಷ್ಟಮಿಗೂ ಇಮಾಮ್ ಸಾಬುಗೂ ಏನು ಸಂಬಂಧ ಅಂತ. ಹಾಗೆ ಈ ಆಟದ ತಾರಾನಾಥನಿಗೂ ಶಂಕರನಾರಾಯಣ ಮೈಪ ಮಯೂರ್ಪಾಡಿಯವರಿಗೂ ಏನು ಸಂಬಂಧ? ಒಂದೇ ಸಂಬಂಧ, ಯಕ್ಷಗಾನದ್ದು. ಅವರೊಬ್ಬ ಕಲಾವಿದ, ಅವರ ಮಕ್ಕಳು ಕಲಾವಿದರು. ಈ ರೀತಿ ಒಬ್ಬ ಕಲಾವಿದರನ್ನು ಗೌರವಿಸಬೇಕು ಎಂಬಂತಹ ದೃಷ್ಟಿಯಿಂದ ಅವರು ಈ ಸನ್ಮಾನ ನಮಗೆ ಮಾಡಿದ್ದಾರೆ. ಇಲ್ಲಿದ್ರೆ ನನಗೆ ಸನ್ಮಾನ ಮಾಡಬ ಮಾಡುವ ಅವಶ್ಯಕತೆ ಅವರಿಗೆ ಇಲ್ಲ. ಆದ್ರೆ ಇನ್ನೊಬ್ಬರನ್ನು ಗೌರವಿಸಬೇಕಿದ್ರೆ ಒಂದು ಸಂಸ್ಕಾರ ಅಂತ ಬೇಕು. ಅಂತಹ ಶ್ರೇಷ್ಠ ಸಂಸ್ಕಾರ ಮಯೂರ್ಪಾಡಿಯವರಲ್ಲಿ ಇದ್ದುದರಿಂದ ಈ ಸನ್ಮಾನವನ್ನು ಅವರು ಆಯೋಜಿಸಿದ್ದಾರೆ. ನಾನು ನನ್ನ ಪಾಡಿಗೆ ಏನಾದರೂ ಮಾಡ್ತಾ ಇದ್ದೆ. ಶಿವಯೋಗಿಯ ಶರೀರಂ ವೃಥಾ ಸವೆಯಲಾಗದು ಅಂತ ಒಂದು ಮಾತಿದೆಯಲ್ಲ, ಅದಕ್ಕೆ ಆಟಕ್ಕೆ ಸೇರಿದ ಮೇಲೆ ಏನಾದರೂ ಮಾಡ್ತಾ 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 ಹೋಗಿ. ಯಕ್ಷಗಾನ ಕಲಾವಿದನಿಗೆ ಎಂ ಎ ಯಾಕೆ ಪ್ರಶ್ನೆ ಕೇಳಿದ್ರೆ ಉತ್ತರ ಇಲ್ಲ, ಡಾಕ್ಟರೇಟ್ ಯಾಕೆ ಗೊತ್ತಿಲ್ಲ. ಆದ್ರೆ ನಾನದನ್ನು ಮಾಡಿದೆ. ಒಂದು ಕಾರಣ, ಸಾರಾಸಗಟಾಗಿ ನನ್ನ ಜ್ಞಾನವನ್ನು ತಿರಸ್ಕರಿಸಿದ ಪ್ರವೃತ್ತಿಗಳು ಈ ಯಕ್ಷಗಾನದಲ್ಲಿದ್ದಾರೆ, ಯಕ್ಷವಲಯದಲ್ಲಿ.
ಅವರಿಗೊಂದು ಉತ್ತರವಾಗಿ ಈ ಕೆಲಸವನ್ನು ನಾನು ಮಾಡಿದ್ದೇನೆ. ನನ್ನ ಜ್ಞಾನಕ್ಕೆ ವಿಶ್ವವಿದ್ಯಾನಿಲಯದ ಮುದ್ರೆಯಾದರೂ ಬಿತ್ತಲ್ಲ ಎಂಬಂತಹ ಸಮಾಧಾನ, ಸಂತೋಷ ನನ್ನಲ್ಲಿ ಇದೆ. ನಾನು ಸ್ವಲ್ಪ ಹಠಮಾರಿಯಾದ ಕಾರಣ ಇದನ್ನು ಮಾಡಿದೆ. ತುಂಬಾ ಕಷ್ಟ ಆಗಿದೆ, ಆದರೂ ಮಾಡಿದ್ದೇನೆ ಇದನ್ನು. ಅದರಲ್ಲಿ ಯಶಸ್ಸನ್ನು ಕೂಡ ನಾನು ಪಡೆದಿದ್ದೇನೆ. ಇದು ಒಂದು ಮಾತು. ಇನ್ನೊಂದು ಮಾತು, ಯಕ್ಷಗಾನದಲ್ಲಿ ಒಂದು ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಆರ್ಥಿಕ ಅಸಮತೋಲನ. ಹರಿಕೆ ಆಟಗಳಿಗೆ ತಿಂದು ವಾಂತಿ ಮಾಡುವಷ್ಟು ಆಟಗಳುಂಟು. ನಮ್ಮಂತಹ ಪಾಪ ಈ ಹಿರಿಯಡ್ಕ ಮೇಳದಂತಹ ಮೇಳಗಳಿಗೆ ಆಟಗಳಿಲ್ಲ. ಅಂತ ಒಂದು ದುಸ್ಥಿತಿಯನ್ನು ನೋಡಿ ಒಬ್ಬ ನಿಜವಾದ ಕಲಾಪ್ರಿಯನಾದಂತಹ ಮೈರ್ಪಾಡಿಯವರು ನಮ್ಮಲ್ಲಿ ಒಂದು ಆಟ ಮಾಡಿ ಅಂತ. ಯಾಕಂದ್ರೆ ನಾಲ್ಕೈದು ದಿವಸಗಳಿಂದ ಆಟ ಇರಲಿಲ್ಲ. ಕಲಾವಿದರು ಬದುಕಬೇಕೋ ಬೇಡವೋ, ಅವರು ಅದನ್ನೇ ವೃತ್ತಿಯಾಗಿ ನೆಚ್ಚಿಕೊಂಡಿದ್ದಾರೆ. ಕೆಲವು ಪ್ರಸಿದ್ಧ ಮೇಳಗಳು ಉಪಕಲಾವಿದರನ್ನು ಉಪವೃತ್ತಿಯನ್ನು ಅಂಗೀ ಅಂಗೀಕರಿಸಿದ ಕಲಾವಿದರನ್ನು ಸೇರಿಸಿಕೊಂಡು ಹೇಗೋ ಮೇಳ ನಡೆಸ್ತಾ ಇದ್ದಾರೆ. ವೃತ್ತಿ ಕಲಾವಿದರ ಭವಿಷ್ಯ. ನಾನೀಗ ವೃತ್ತಿರಂಗ ಭೂಮಿಯ ಅಧ್ಯಯನವನ್ನು ಮಾಡಿದವನು. ಸುಮಾರು ಇನ್ನೂರು ವರ್ಷಗಳಿಂದ ವೃತ್ತಿರಂಗ ಭೂಮಿ ನಡ್ಕೊಂಡು ಬಂದಿದೆ. ಮೇಳಗಳು ಸಾಂಸ್ಥಿಕ ಸ್ವರೂಪವನ್ನು ಪಡೆದುಕೊಂಡಿದೆ. ಆದರೆ ಕಲಾವಿದರು ಉದ್ಯೋಗಿ ಉದ್ಯೋಗಿಗಳಾಗಿಲ್ಲ. ಏನು ಕಾರಣ ಅಂತ ಹೇಳಿದ್ರೆ ಅದಕ್ಕೆ ಉತ್ತರವೇ ಸಿಗ್ತಾ ಇಲ್ಲ. ಇನ್ನೂ ಕೂಡ ಕೇವಲ ವೃತ್ತಿ ಕಲಾವಿದರಾಗಿ ಅವರು ಬಾಳ್ತಾ ಇದ್ದಾರೆ. ಯಾರು ಕೆಲಸ ಮಾಡ್ತಾರೋ ಅವರಿಗೆ ಸಂಬಳ ಇದೆ. ಕಟ್ಟಿಗೆ ಒಡೆಯುವವರು, ಅಡಿಕೆ ಕೆ ಕೊಯ್ಯುವವರು, ಈ ತರ ಒಂದು ಉದ್ಯೋಗ ಅಂತ ಇದನ್ನು ಮಾಡಿಕೊಳ್ಳಿಲ್ಲ. ಮಳೆಗಾಲದಲ್ಲೂ ಕೂಡ ಕೇವಲ ಆಕಾಶ ನೋಡುವ ಕಲಾವಿದರು ಎಷ್ಟೋ ಮಂದಿ ಇದ್ದಾರೆ. ಕೆಲವು ಮಂದಿಗಳಿಗೆ ಕೂಡ ಕೆಲವು ಮಂದಿಗಳಿಗೆ ಮಾತ್ರ ಇಲ್ಲಿಯ ಸಂಪನ್ಮೂಲದ ಪ್ರಯೋಜನ ದೊರಕುತ್ತಾ ಇದೆ. ಮೂಡಬಿದ್ರೆಯಲ್ಲಿರುವವರೇ ಪಡುಬಿದ್ರೆಯಲ್ಲಿ, ಆಚೆ ಹೊನ್ನಾವರದಲ್ಲಿರುವವರೇ ಈಚೆ ಕಾಸರಗೋಡಿನಲ್ಲಿ, ಈ ತರ ಒಂದು ಅಸಮತೋಲನ ಇದೆ. ಕಲಾವಿದರೆಲ್ಲ ಯಕ್ಷಗಾನಕ್ಕೆ ತಮ್ಮನ್ನು ಸಮರ್ಪಿಸಿಕೊಂಡವರು, ಅವರನ್ನು ಕಾಪಾಡಬೇಕಾದ್ದು ನಮ್ಮ ಹೊಣೆ ಎಂಬಂತಹ ಪ್ರಜ್ಞೆ ನಮ್ಮ ಹೆಚ್ಚಿನ ಸಂಘಟಕರಿಗೆ, ಪೋಷಕರಿಗೆ ಇಲ್ಲ. ಸಾರಾಸಗಟಾಗಿ ತಿರಸ್ಕಾರ ಮಾಡಿಬಿಡ್ತಾರೆ. ಇದೊಂದು ದೊಡ್ಡ ದೋಷ ಅಂತ ಅಂದ್ಕೊಂಡಿದ್ದೇನೆ. ನಮ್ಮಂತಹ ಈ ಸಣ್ಣ ಮೇಳಗಳಿಗೂ ಕೂಡ ಪೋಷಕರು ಹಾಗೆ ಸಂಘಟಕರು ಆಟ ಕೊಟ್ಟು ಅಲ್ಲಿರುವ ಕಲಾವಿದರಿಗೂ ಅವರ ಬದುಕಿಗೂ ಒಂದು ಆಧಾರವಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇನ್ನೊಂದು, ಇದಕ್ಕೆ ಮುಖ್ಯ ಕಾರಣ ಇಲ್ಲಿ ಒಗ್ಗಟ್ಟಿಲ್ಲದೆ ಇರುವುದು. ನಾನು ಅಧ್ಯಯನ ಮಾಡುವಾಗ ಕಂಡಂತಹ ವಿಷಯ, ಇಲ್ಲಿ ತುಂಬಾ ಗುಂಪುಗಳಿವೆ. ಜಾತಿ ಅಭಿಮಾನ ಇದೆ, ಪ್ರಾದೇಶಿಕವಾದ ಅಭಿಮಾನ ಇದೆ, ಹೀಗೆ ಬೇರೆ ಬೇರೆ ಸಮಸ್ಯೆ ನೀಗಿದ್ರೆ ಯಕ್ಷಗಾನವನ್ನು ಇನ್ನೂ ಚೆನ್ನಾಗಿ ಬಳಸಬಹುದು. ಈ ಆರ್ಥಿಕ ಸಂಪನ್ಮೂಲವನ್ನು ಎಲ್ಲಾ ಕಲಾವಿದರಿಗೂ ಸಮಾನವಾಗಿ ಹಂಚಿಕೊಡಬಹುದು. ಕೇವಲ ಮೇಳಗಳು ಮಾತ್ರ ಹಣ ಮಾಡಿದ್ರೆ ಸಾಲದು. ಹೆಚ್ಚಿನ ಮೇಳಗಳಲ್ಲಿ ಸಂಪಾದನೆ ಇದೆ, ಅದರ ತೀರ್ಥಾಪೋಷಣ ನ್ಯಾಯದ ಹಾಗೆ ಅದರ ಮುಖ್ಯಸ್ಥರೇ ಎಲ್ಲ ಆಪೋಷಣ ಮಾಡಿಬಿಡ್ತಾರೆ. ಇಲ್ಲಿ ಮೊಣಕ ಗಂಟಿನಲ್ಲಿ ಇಳಿದದ್ದು ಮಾತ್ರ ಕಲಾವಿದರಿಗೆ ಸಿಗ್ತಾ ಉಂಟು. ಹೇಳುವವರು ಕೇಳುವವರು ಯಾರೂ ಇಲ್ಲ, ಕೇಳಲಿಕ್ಕೆ ಯಾರಿಗೂ ಧೈರ್ಯ ಇಲ್ಲ, ಅವರಿಗಂತೂ ಔದಾರ್ಯ ಇಲ್ಲವೇ ಇಲ್ಲ. ಇದು ಸರಿಪಡಿಸಬೇಕು, ಕಲಾವಿದರು ಒಟ್ಟಾಗಬೇಕು, ಕಲಾವಿದರ ಬದುಕಿಗೂ ಒಂದು ಗಟ್ಟಿ ನೆಲೆ ಬೇಕು. ಈಗ ಉಪವೃತ್ತಿಯ ಕಲಾವಿದರೇ ಹೆಚ್ಚು ಹೆಚ್ಚು ಮೇಳಗಳಲ್ಲಿ ಇರುವುದರಿಂದ ವೃತ್ತಿ ಕಲಾವಿದರ ಭವಿಷ್ಯ ಅತಂತ್ರವಾಗಿದೆ. ಇದು ತುಂಬಾ ಸಂಕಟಕ್ಕೀಡು ಮಾಡಿದೆ. ಇದರಿಂದ ಕಲೆ ಹಾಳಾಗ್ತಾ ಉಂಟು. ಅವರಿಗದು ವೃತ ಅಲ್ಲ, ಕೇವಲ ಒಂದು ಹವ್ಯಾಸವಾಗಿ ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ವೃತ್ತಿ ಬೆಳೆಸುವುದಕ್ಕಾಗಿ ಹಿಂದಿನ ಕೆಲವು ಯಜಮಾನರುಗಳು ಹಾಗೆ ಕಲಾವಿದರು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಅವರ ಉದ್ದೇಶ ಎಲ್ಲ ವಿಫಲವಾಗಿ ಹರಿಹಂಚಾಗಿ ಹೋಗ್ತಾ ಇದೆ ಒಟ್ಟು ವ್ಯವಸ್ಥೆ. ಇದು ಸರಿಯಾಗಲಿ ಎಂದು ಹಾರೈಸುವುದು. ಮಾತು ಮೀರಿದ್ರೆ ಕ್ಷಮಿಸಬೇಕು ಅಂತ ಕೇಳ್ಕೊಳ್ಳುತ್ತಾ ನಿಮಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಕ್ಷಗಾನಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ನುಡಿಗಳಿಗಾಗಿ ಧನ್ಯವಾದಗಳು. ಮುಂದಕ್ಕೆ ಕಾರ್ಯಕ್ರಮದ ಕೊನೆಯದಾಗಿ ಧನ್ಯವಾದ ಸಮರ್ಪಣೆ ಮಾಡಬೇಕಾಗಿ ಶ್ರೀ ಶಂಕರ್ ನಾರಾಯಣ ಮೈಪಾಡಿಯವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಲ್ಲಿ ನಮಗೆ ಸಹಕಾರಿಗಳಾದವರು ತುಂಬಾ ಜನ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಪ್ರತ್ಯೇಕ ಪ್ರತ್ಯೇಕವಾದ ಧನ್ಯವಾದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ವೇದಿಕೆಯಲ್ಲಿ ಇವತ್ತು ಎಲ್ಲ ಇದ್ದು ಸನ್ಮಾನವನ್ನ ಮಾಡಿದಂತಹ ಎಲ್ಲ ನನ್ನ ಆ ಸಹೋದ್ಯೋಗ ವರ್ಕಾಡಿಯವರು ಏನೋ ಒಂದು ಎರಡು ಮಾತು ಹೇಳಿದ್ರು. ಇದೆಲ್ಲ ನಿಮಗೆಲ್ಲ ಗೊತ್ತಿದ್ದಾರೆ. ಅಂದ್ರೆ ಯಕ್ಷಗಾನವನ್ನ ಬೇಕು ಅಂತ ಹೇಳುವವರು ತುಂಬಾ ಜನ ಇದ್ರು ಕೂಡ ಯಕ್ಷಗಾನವನ್ನ ಮಾಡಿಸುವವರು ಕಡಿಮೆ ಆಗಿದ್ದಾರೆ. ಹಾಗಿದ್ದಾಗ ಅಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಹುಡುಗ ಶೈಮಿನ್ ನನ್ನ ಯಕ್ಷಗಾನದ ಕೇಂದ್ರದ ಕೆಲಸವ ಹೇಳಿದ್ರಿಂದ ಒಂದು ಮಾಡುವಂತ ಆಲೋಚನೆ ಬಂತು. ಆದ ಕಾರಣ ಹಿರಿಯಡ್ಕ ಮೇಳದ ಎಲ್ಲ ಕಲಾವಿದರಿಗೂ, ಮ್ಯಾನೇಜರಿಗೂ, ಹಾಗೆ ನಮ್ಮ ಅನಂತಮೂರ್ತಿಯವರಿಗೂ ಮತ್ತೆ ಕರ್ನಾಟಕ ವರ್ಕಾಡಿಯವರಿಗೂ ಕೂಡ ನಮ್ಮ ಎಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದ ಸಮರ್ಪಿಸಿ ಧನ್ಯವಾದ ಕಾರ್ಯಕ್ರಮ ಮುಗಿಸಿ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ನಿಮ್ಮೆಲ್ಲರ ಅನುಮತಿಯನ್ನು ಕೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದ.